ಯಾರು ಎಷ್ಟೇ ಪ್ರೀತಿಯಿಂದ ಕರೆದರೂ ಈ ಎಂಟು ಜಾಗಗಳಿಗೆ ಹೋಗಿದ್ದೀರಾ ಎಂದರೆ ನಿಮ್ಮ ಗೌರವ, ಶಾಂತಿ ಮಾತ್ರವಲ್ಲ, ಜೀವನವೇ ಕೈತಪ್ಪಬಹುದು. ಇದು ಸಾಮಾನ್ಯ ಸಲಹೆ ಅಲ್ಲ, ಇದು ಚಾಣಕ್ಯರ ಗುಪ್ತ ಎಚ್ಚರಿಕೆ. ಗುರುಕುಲದ ಶಾಂತ ವಾತಾವರಣದಲ್ಲಿ ಚಾಣಕ್ಯರು ತಮ್ಮ ಶಿಷ್ಯರಿಗೆ ಒಂದು ಪ್ರಶ್ನೆ ಕೇಳಿದರು. ಮನುಷ್ಯನನ್ನು ಶತ್ರು ಕೊಲ್ಲುವುದಿಲ್ಲ, ಆದರೆ ಅವನು ತಪ್ಪಾಗಿ ಹೋದ ಜಾಗಗಳು ಅವನನ್ನೇ ನಾಶಮಾಡುತ್ತವೆ. ಶಿಷ್ಯರು ಅಚ್ಚರಿಯಿಂದ ನೋಡಿದರು. ಅವರು ಕೇಳಿದರು, ಆ ಜಾಗಗಳು ಯಾವುವು ಗುರುವರ್ಯ? ಚಾಣಕ್ಯರು ನಿಧಾನವಾಗಿ ನಗುತ್ತಾ ಹೇಳಿದರು, ಯಾರು ಎಷ್ಟೇ ಪ್ರೀತಿಯಿಂದ ಮಧುರವಾಗಿ ಕರೆದರು ಈ ಎಂಟು ಮಾರಕ ಸ್ಥಳಗಳಿಗೆ ಎಂದು ಹೋಗಬೇಡಿ. ಒಂದು. ಈರ್ಷ್ಯೆಯ ಮನಸ್ಸುಳ್ಳವರ ಮನೆ. ಈರ್ಷ್ಯೆ ಎನ್ನುವುದು ಹೊರಗೆ ಕಾಣುವುದಿಲ್ಲ, ಆದರೆ ಒಳಗೆ ನಿಧಾನವಾಗಿ ವಿಷದಂತೆ ಕೆಲಸ ಮಾಡುತ್ತದೆ. ನಿಮ್ಮ ಸಾಧನೆ, ನಿಮ್ಮ ಬೆಳವಣಿಗೆ, ನಿಮ್ಮ ಸಂತೋಷ ಇವುಗಳನ್ನು ಸಹಿಸದವರು ಹೊರಗೆ ಸ್ನೇಹಿತನಂತೆ ವರ್ತಿಸುತ್ತಾರೆ. ಆದರೆ ಅವರ ಮನಸ್ಸಿನಲ್ಲಿ ಸದಾ ಹೋಲಿಕೆ, ಅಸಹನೆ ಮತ್ತು ನಿಮ್ಮನ್ನು ಕೆಳಗಿಳಿಸುವ ಆಲೋಚನೆಗಳು ಇರುತ್ತವೆ. ನೀವು ಅವರ ಮನೆಯಲ್ಲಿ ಕಾಲಿಟ್ಟ ಕ್ಷಣದಿಂದಲೇ ನಿಮ್ಮ ಮಾತು, ನಿಮ್ಮ ನಡೆ ಎಲ್ಲವೂ ತಿರುಗಿ ನಿಮ್ಮ ವಿರುದ್ಧವೇ ಬಳಸಲಾಗುತ್ತದೆ. ಚಾಣಕ್ಯರು ಹೇಳಿದ್ದು, ಈರ್ಷ್ಯೆಯ ಮನೆಯಲ್ಲಿ ಶತ್ರುಗಳು ಅಲ್ಲ, ಸ್ನೇಹದ ಮುಖವಾಡ ಧರಿಸಿದ ಅಪಾಯಗಳು ಇರುತ್ತವೆ. ಎರಡು. ಅತಿಯಾಗಿ ಸಿಹಿ ಮಾತುಗಳನ್ನಾಡುವವರ ಬಳಿಗೆ. ಮಿತಿಮೀರಿದ ಸಿಹಿ ಮಾತು ಯಾವಾಗಲೂ ನಿಜವಾಗಿರಬೇಕು ಅನ್ನೋದಿಲ್ಲ. ಕೆಲವರು ಹೊಗಳಿಕೆಯಿಂದಲೇ ನಿಮ್ಮ ಮನಸ್ಸನ್ನು ಗೆಲ್ಲುತ್ತಾರೆ, ನಂತರ ನಿಮ್ಮ ಬಲಹೀನತೆಗಳನ್ನು ಅರಿತು ಅದನ್ನೇ ನಿಮ್ಮ ವಿರುದ್ಧ ಬಳಸುತ್ತಾರೆ. ನಿನ್ನಂತವರು ಯಾರೂ ಇಲ್ಲ ಎನ್ನುವ ಮಾತಿನ ಹಿಂದೆ ಸ್ವಾರ್ಥ ಅಡಗಿರಬಹುದು. ಚಾಣಕ್ಯರ ಪ್ರಕಾರ ನಿಜವಾದ ಸ್ನೇಹಿತ ಕಡಿಮೆ ಮಾತಾಡುತ್ತಾನೆ, ಆದರೆ ಅತಿಯಾದ ಸಿಹಿತನ ಇರುವವನಿಂದ ಸದಾ ಎಚ್ಚರವಾಗಿರಬೇಕು. ಮೂರು. ಗುಪ್ತ ಮಾತು ಹರಡುವವರ ಸಂಗತಿ. ನೀವು ನಂಬಿಕೆಯಿಂದ ಹೇಳಿದ ಒಂದು ಮಾತು ಮತ್ತೊಬ್ಬನ ಬಾಯಲ್ಲಿ ತಿರುಗಿ ಬಂದಾಗ ಅದು ವಿಷವಾಗಿರುತ್ತದೆ. ಗುಪ್ತ ವಿಚಾರಗಳನ್ನು ಎಲ್ಲೆಂದರಲ್ಲಿ ಹಂಚಿಕೊಳ್ಳುವವರು ನಿಮ್ಮ ಗೌರವಕ್ಕೆ ದೊಡ್ಡ ಅಪಾಯ. ಇಂದು ಅದು ಸಣ್ಣ ಮಾತು ಅನ್ನಿಸಬಹುದು, ಆದರೆ ನಾಳೆ ಅದೇ ಮಾತು ನಿಮ್ಮ ವಿರುದ್ಧದ ಕಥೆಯಾಗಬಹುದು. ಚಾಣಕ್ಯರು ಹೇಳುವಂತೆ, ಮಾತಿನ ಮೇಲೆ ಹಿಡಿತವಿಲ್ಲದವರ ಸಂಗತಿ ಜೀವನದ ಶಾಂತಿಯನ್ನು ಕಸಿದುಕೊಳ್ಳುತ್ತದೆ. ನಾಲ್ಕು. ಪರಸ್ತ್ರೀ ಸಹವಾಸ ಅತಿ ಭಯಾನಕ ದಾರಿ. ಚಾಣಕ್ಯ ನೀತಿಯಲ್ಲಿ ಪರಸ್ತ್ರೀ ಸಹವಾಸವನ್ನು ನಾಶದ ದಾರಿಯೆಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಕ್ಷಣಿಕ ಆಕರ್ಷಣೆಯಿಂದ ಆರಂಭವಾಗಿ ಗೌರವ, ಮನಸ್ಸಿನ ಶಾಂತಿ ಮತ್ತು ಕುಟುಂಬದ ನಂಬಿಕೆಯನ್ನು ನಿಧಾನವಾಗಿ ನಾಶಮಾಡುತ್ತದೆ. ಮನುಷ್ಯ ತನ್ನ ಮೌಲ್ಯವನ್ನು ಮರೆತು ತಪ್ಪು ದಾರಿಗೆ ಹೋಗುವಾಗ ಅವನ ಜೀವನವೇ ತಿರುವು ತಪ್ಪುತ್ತದೆ. ಚಾಣಕ್ಯರ ಎಚ್ಚರಿಕೆ ಇಲ್ಲಿ ತುಂಬಾ ಗಂಭೀರ, ಇಲ್ಲಿ ಕ್ಷಮೆಗೂ ಜಾಗವಿಲ್ಲ. ಐದು. ಮದ್ಯ ಮತ್ತು ವ್ಯಸನ ತುಂಬಿದ ಜಾಗಗಳು. ಮದ್ಯ ಅಥವಾ ಯಾವುದೇ ವ್ಯಸನ ಮನುಷ್ಯನ ದೇಹಕ್ಕಿಂತ ಮೊದಲು ಅವನ ಬುದ್ಧಿಯನ್ನು ಕೊಲ್ಲುತ್ತದೆ. ಅಲ್ಲಿ ಹೋಗಿದ ಕ್ಷಣದಿಂದಲೇ ವಿವೇಕ, ನಿಯಂತ್ರಣ ಮತ್ತು ನಿರ್ಧಾರ ಶಕ್ತಿ ಕ್ಷೀಣಿಸುತ್ತವೆ. ಒಮ್ಮೆ ನಿಯಂತ್ರಣ ಕೈತಪ್ಪಿದರೆ ಮಾತುಗಳು, ಕ್ರಿಯೆಗಳು, ಸಂಬಂಧಗಳು ಎಲ್ಲವೂ ಹಾಳಾಗುತ್ತವೆ.
ಚಾಣಕ್ಯರ ದೃಷ್ಟಿಯಲ್ಲಿ ವ್ಯಸನವೆಂದರೆ ಶತ್ರು ಹೊರಗಿಲ್ಲ, ಒಳಗೆ ಹುಟ್ಟಿದ ಅಪಾಯ. ಆರು. ಸುಲಭ ಹಣ ಮತ್ತು ಅಕ್ರಮ ಲಾಭದ ಸ್ಥಳ. ಸುಲಭವಾಗಿ ಹಣ ಸಿಗುತ್ತದೆ ಎಂಬ ಮಾತು ಕೇಳಲು ಸಿಹಿ, ಆದರೆ ಅದರ ಅಂತ್ಯ ಕಹಿ. ಅಕ್ರಮ ದಾರಿಯಿಂದ ಬಂದ ಹಣ ಕ್ಷಣಿಕ ಸುಖ ಕೊಡಬಹುದು, ಆದರೆ ಅದು ಸದಾ ಭಯ, ಅಶಾಂತಿ ಮತ್ತು ಅಪಮಾನವನ್ನು ಜೊತೆಯಲ್ಲಿ ತರುತ್ತದೆ. ಚಾಣಕ್ಯರು ಹೇಳುವಂತೆ, ಶ್ರಮವಿಲ್ಲದ ಲಾಭ ಮನುಷ್ಯನ ಚರಿತ್ರೆಯನ್ನು ಹಾಳುಮಾಡುತ್ತದೆ ಮತ್ತು ಅವನ ಭವಿಷ್ಯವನ್ನು ಅಂಧಕಾರಕ್ಕೆ ತಳ್ಳುತ್ತದೆ. ಏಳು. ನಿಮ್ಮ ಆತ್ಮಗೌರವವನ್ನು ಕುಗ್ಗಿಸುವ ಜಾಗ. ಯಾವ ಜಾಗದಲ್ಲಿ ನಿಮ್ಮ ಮಾತಿಗೆ ಮೌಲ್ಯ ಇಲ್ಲ, ನಿಮ್ಮ ಅಸ್ತಿತ್ವವನ್ನು ಸಣ್ಣದಾಗಿ ನೋಡಲಾಗುತ್ತದೋ, ಅಲ್ಲಿ ನೀವು ಇರಬಾರದು. ನಿರಂತರ ಅವಮಾನ ಮನುಷ್ಯನ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಕೊಲ್ಲುತ್ತದೆ. ಚಾಣಕ್ಯರ ಪ್ರಕಾರ, ಆತ್ಮಗೌರವ ಕಳೆದುಕೊಂಡ ಮನುಷ್ಯ ಎಲ್ಲವನ್ನೂ ಕಳೆದುಕೊಂಡಂತೆ. ಹಾಗಾಗಿ ನಿಮ್ಮನ್ನು ಕೆಳಗೆಳೆಯುವ ಜಾಗಗಳನ್ನು ತಪ್ಪಿಸುವುದೇ ನಿಜವಾದ ಬುದ್ಧಿವಂತಿಕೆ. ಎಂಟು. ನಿಮ್ಮನ್ನು ಬಳಸಿಕೊಂಡು ನಂತರ ಬಿಸಾಡುವವರ ಬಳಿಗೆ. ಕೆಲವರು ನಿಮ್ಮನ್ನು ಗೌರವದಿಂದ ಅಲ್ಲ, ಅವಶ್ಯಕತೆಯಿಂದ ಮಾತ್ರ ಹತ್ತಿರ ಇರುತ್ತಾರೆ. ಅವರ ಕೆಲಸ, ಲಾಭ, ಗುರಿ ಪೂರ್ತಿಯಾದವರೆಗೆ ನೀವು ಅವರಿಗೆ ಮುಖ್ಯ. ಆದರೆ ಕೆಲಸ ಮುಗಿದ ಕ್ಷಣದಿಂದಲೇ ನಿಮ್ಮ ಅಸ್ತಿತ್ವ ಅವರಿಗೆ ತೊಂದರೆಯಾಗುತ್ತದೆ. ಇಂತಹವರ ಬಳಿಗೆ ಹೋದಾಗ ನೀವು ನಿಮ್ಮ ಸಮಯ, ಶಕ್ತಿ ಮತ್ತು ಆತ್ಮಗೌರವವನ್ನು ಉಚಿತವಾಗಿ ಕೊಟ್ಟಂತಾಗುತ್ತದೆ. ಚಾಣಕ್ಯರು ಎಚ್ಚರಿಸುವುದು ಇದೇ: ಯಾರು ನಿಮ್ಮ ಮೌಲ್ಯವನ್ನು ಲಾಭದ ಮಟ್ಟದಲ್ಲಿ ಅಳೆಯುತ್ತಾರೆ, ಅವರು ಜೀವನದಲ್ಲಿ ದೊಡ್ಡ ಅಪಾಯ. ಅಂತಹ ಜಾಗಗಳಿಂದ ದೂರ ಉಳಿದರೆ ಮಾತ್ರ ನಿಮ್ಮ ಶಕ್ತಿ ಉಳಿಯುತ್ತದೆ. ಶತ್ರುಗಳು ಹೊರಗಿಲ್ಲ, ನಿಮ್ಮನ್ನು ಬಳಸಿಕೊಂಡು ನಗುವವರ ಮಧ್ಯೆ ಅಡಗಿದ್ದಾರೆ. ಅವರ ಜಾಗಕ್ಕೆ ಹೋಗದೇ ಇರುವುದೇ ನಿಜವಾದ ಚಾಣಕ್ಯ ಬುದ್ಧಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.